Sri Ramachandrapura Mathada Shri Raghaveshwara Bharati ಸ್ವಾಮೀಜಿಯವರು ರಚಿಸಿರುವಂತಹ ಭಾವರಾಮಾಯಣ ರಾಮಾವತರಣ ಪುಸ್ತಕ ಹೆಸರೇ ಹೇಳುವಂತೆ ಭಾವಪೂರ್ಣವಾಗಿದೆ. ಮುಖ್ಯವಾಗಿ ಅಧ್ಯಾಯಗಳು ಒಂದೊಂದು ಅಧ್ಯಾಯದಲ್ಲೂ ಸಹಿತ ವಿವರಣೆಯನ್ನ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇಡೀ ಅಯೋಧ್ಯೆ ನಗರ ಯಾವ ರೀತಿ ಇತ್ತು, ಎಷ್ಟು ಭದ್ರವಾಗಿತ್ತು, ಎಷ್ಟು ಸುಭದ್ರವಾಗಿತ್ತು, ಅಲ್ಲಿನ ಜನಗಳು ಎಷ್ಟು ಸುಭಿಕ್ಷವಾಗಿದ್ರು, ಅಲ್ಲಿನ ಮಳೆ ಬೆಳೆ, ಅಲ್ಲಿನ ಪರಿಸರ, ಜನರ ಮನೋಭಾವ ಎಲ್ಲವನ್ನೂ ಸಹಿತ ಭಾವನಾತ್ಮಕವಾಗಿ ಕಟ್ಟಿಕೊಟ್ಟಿದ್ದಾರೆ. ಮತ್ತೆ ಒಂದು ಪಟ್ಟಣ ಯಾವ ರೀತಿ ಇರಬೇಕು ಅನ್ನುವಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಆಸೆಗಳನ್ನು ಪಟ್ಟುಕೊಂಡು ಕನಸುಗಳನ್ನು ಕಟ್ಟಿಕೊಂಡು ಹೆಣ್ಣೊಬ್ಬಳ ಕೈ ಹಿಡಿದು ಸಂಸಾರವೊಂದಿಗನಾಗಿ ಬಳಿಕ ಜಲ ಜೀವನ ಜಲಧಿಯಲ್ಲಿ ಈಸಲಾರದೆ ಸೋತು ಆಸೆಗಳು ಕರಗಿದ, ಕನಸುಗಳು ಕಮರಿದ ಒಬ್ಬನೇ ಒಬ್ಬ ಗೃಹಸ್ಥನೂ ಅಯೋಧ್ಯ ಪಟ್ಟಣದಲ್ಲಿ ಇರಲಿಲ್ಲ. ಬಹುಶಃ ನಮ್ಮೆಲ್ಲರ ಜೀವನದ ಉದ್ದೇಶವೇ ಈ ರೀತಿ ಬದುಕಬೇಕು ಅನ್ನುವಂಥದ್ದು. ಆ ದೃಷ್ಟಿಯನ್ನ ಈ ಅಯೋಧ್ಯ ನಗರದ ವಿವರಣೆ ಮೂಲಕ ಸ್ವಾಮೀಜಿಯವರು ಕಟ್ಕೊಟ್ಟಿದ್ದಾರೆ. ಇಂಥ ಒಳ್ಳೆಯ ಪುಸ್ತಕವನ್ನ ಕೊಟ್ಟಿದ್ದಕ್ಕಾಗಿ ಅವರಿಗೆ ನಾವು ಶಿರಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತೇವೆ.